ನಮಸ್ತೆ, AGRIBRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮದು ರೈತರ ಚಾನಲ್, ರೈತರಿಗಾಗಿ ಒಂದು ವಿಶೇಷ ವಿಶೇಷ ವಿಡಿಯೋ ಕೊಡೋದು ನಮ್ಮದು. ಇಲ್ಲೊಂದು ರೈತರು ಒಂದು ವಿಶೇಷ ಅಂದ್ರೆ ಸಾಲಿನ ಸಾಲ ಆಗಿರ್ಬೋದು, ಗಿಡದ ಗಿಡ ಆಗಿರ್ಬೋದು, ಆಮೇಲೆ ಗಿಡದ ಹೈಟ್ ಆಗಲಿ, ಅವ್ರು ಕೊಟ್ಟರೆ ಎಲ್ಲೋ ಟ್ರಾಪ್ ಆಗಿರ್ಬೋದು, ಸೋಲಾರ್ ಟ್ರ್ಯಾಪ್ ಆಗಿರ್ಬೋದು, ಈ ಥರ ವಿಶೇಷವಾದ ಒಂದು ನಾವು ತೋಟದಲ್ಲಿದೆ. ಅದು ಏನು ಎಂತ ಈ ಬೆಳೆ ಯಾವುದು, ಯಾವ ತಳಿ ಅಂತ ಅವ್ರು ಕೇಳ್ಕೊಂತವನು. ಸರ್ ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಶಂಕರಪ್ಪ ನಾಯಕ್ ಅಂತ ಹೇಳ್ರಿ.
ಸರ್
ಇದು ದಿಂಡೂರು, ಮುಂಡ್ರಿಗಿ ತಾಲೂಕು ರೀ.
ಹಾಂ ಹಾಂ
ಇದು ಬದನೆ, ಇದು ಒಂದೂವರೆ ಎಕರೆ ಐತ್ರಿ.
ಹಾಂ
ಇದು ಈ ಪ್ಲಾಟ್ ಬಂದು ಇದು ಮೈಕೋಟೆನ್.
ಹಾಂ
ಉಳ್ಕಿವು ಮೂರು ಪ್ಲಾಟ್ ಏನಿದಾವ ನೋಡ್ರಿ, ಅವು ಪಂಚಗಂಗಾ ರೀ.
ಹಾಂ ಪಂಚಗಂಗಾ.
ಹಾಂ, ಇದು ಸುಮಾರು ಮೂರು ವರ್ಷದ ಬೆಳೆ, ಮಲ್ಟಿಪಲ್ ಇಯರ್ ಅಂತ ನಮ್ಗೆ ಕೊಟ್ಟಿದ್ರಿ.
ಹ್ಞೂ
ಹಾಗೆ ಈ ಮೂ ಒಂದು ಗಿಡ ಹಚ್ಚಿದ್ರೆ ಮೂರು ವರ್ಷ ಬರ್ತದೆ ರೀ.
ಹಾಂ ಹಾಂ ಮೂರು ವರ್ಷ ಒಂದು ಸಲ ಹಚ್ಚಿದ್ರೆ ಮೂರು ವರ್ಷ.
ಅಂದ್ರೆ ಇದು ಮೂಲ ಕ್ರಾಸಿಂಗ್ ಮಾಡಿರೋದ್ರಿ ಇದು.
ಹಾಂ
ಇದೇನು ಮೇಲಿನ ಬೆಳೆ ಐತ್ ನೋಡ್ರಿ, ಅದಕ್ಕೆ ಕಾಡು ಬದ್ನೆ ಗಿಡಕ್ಕೆ ಅದನ್ನ ಕ್ರಾಸ್ ಮಾಡಿ ಕೊಡ್ತಾರೆ ಅದು.
ಹಾಂ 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 ಕಾಡು ಬದ್ನಿಗೆ ಕ್ರಾಸ್ ಮಾಡ್ರಿ.
ಬಟ್ ಅದು ಕಾಡು ಬದ್ನೆಗೆ ಇದನ್ನ ಕ್ರಾಸ್ ಮಾಡಿ ಕೊಟ್ಟಿರೋದ್ರಿ. ಇದು ಆಲ್ರೆಡಿ ಒಂದ್ ವರ್ಷ ಆಗೈತ್ರಿ ಈಗ.
ಹಾಂ ಹಾಂ ಹಾಂ
ಆ, ನಾಳೆ ಜನವರಿ ಇಪ್ಪತ್ತಾರು ಬಂದ್ರೆ ಒಂದ್ ವರ್ಷ ಕಂಪ್ಲೀಟ್ ಆಗತ್ರಿ ಇದು.
ಒಂದು ವರ್ಷ ಆಯ್ತು. ಹಾಂ ಸರ್.
ಹಾ, ಇದನ್ನ ಚಾಟ್ನಿ ಮಾಡ್ತೀವ್ರಿ, ಮತ್ತೆ ಎರಡು ಬೆಳೆ ಬರ್ತದೆ.
ಸರ್, ಇದಕ್ಕೆ ಬರೋಂಥ ರೋಗ ಸರ್?
ರೋಗ ಅಂದ್ರೆ ಮಾಮೂಲಿ ನಮ್ಮ ಬದ್ನೆ ಗಿಡಕ್ಕೆ ಬರುವಂತವು ಎಲ್ಲ ಬರ್ತಾವ್ರಿ.
ಹಾಂ, ಇದೆ ಸರ್, ಕಾಂಡ ಕೊರಕ ಆಗಿರ್ಬೋದು,
ಆ, ಈ ಕಾಂಡ ಕೊರಕ, ಕಾಯಿ ಕೊರಕ. ಇಲ್ಲಿ ನೋಡ್ರಿ ಸ್ವಲ್ಪ ಇದು ವಿಲ್ಟ್ ಟೈಪ್ ಬಂದಿದೆ.
ವಿಲ್ಟ್ ಟೈಪ್ ಸರ್.
ಅಲ್ಲೊಂದಿಷ್ಟು ಕೆಲವೊಂದಿಷ್ಟು ಗಿಡಗಳು ಹೊಂಟಾವ.
ಹಾಂ
ಆದ್ರೆ ಅವಕ್ಕ ನಾವು ಪ್ರಯತ್ನ ಮಾಡಿ ಉಳಿಸ್ಕೊಳ್ಳೋ ಪ್ರಯತ್ನ ಅಂತೂ ಮಾಡತ್ತೀವ್ರಿ.
ಹಾಂ
ಸ್ಪ್ರೇ ನಾವು ವಾರಕ್ಕೆ ಒಂದ್ಸರಿ ಕೊಡ್ತೀವ್ರಿ, ವಾರಕ್ಕೆ ಒಂದ್ ಸ್ಪ್ರೇ ಕೊಡ್ತೀವಿ.
ಹಾಂ ಸರ್. ಹಾಂ,
ಬಟ್ ಈ ವರ್ಷ ಸ್ವಲ್ಪ ಮಾರ್ಕೆಟ್ ಬಿದ್ದಿರೋದ್ರಿಂದ ನಮಗೆ ಅಷ್ಟೊಂದು ಲಾಭ ಅನಿಸಿಲ್ಲ, ಬಟ್ ಲಾಸ್ ಅಂತೂ ಆಗಿಲ್ಲ.
ಹೌದು ಸರ್. ಈ ಸರಿ ಹೌದು, ಮಾರ್ಕೆಟ್ ಭಾಳ ತೊಂದರೆ ಮಾಡಕತ್ತೆ ರೈತರಿಗೆ.
ತೊಂದರೆ ಅಂದ್ರೆ ಅಂದ್ರೆ ರೇಟೇ ಇಲ್ಲ ರೀ. ಈಗ ದೀಪಾವಳಿ ಟೈಮಿಗೆ ನೋಡ್ರಿ, ಹೋದ ವರ್ಷ ಎರಡ್ ಸಾವಿರ ರೂಪಾಯಿಗೆ ಒಂದ್ ಪುಟ್ಟಿ, ಅಂದ್ರೆ ಹದಿನೆಂಟು ಕೆಜಿ ಒಂದ್ ಪುಟ್ಟಿ ಬರುತ್ತಲ್ಲ, ಅದು ಸಾಧಾರಣ ಎರಡ್ ಸಾವಿರ ರೂಪಾಯಿ ಮಾರಿತ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ಬಟ್ ಇವಾಗ ಏನಾಗಿದೆ, ಮಾರ್ಕೆಟಿಗೆ ಹೋಗಿ ಮಾಪ ವಾಪಸ್ ಬಂದಿದೆ ರೀ ಮಾಲ್, ಯಾರು ತಗೊಳ್ಳೋರು ಇಲ್ದಕ್ಕೆ.
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಮಾರ್ಕೆಟ್ ಏನಾಗಿದೆ ಅಂದ್ರೆ ಸಾಧಾರಣ ಈ ಬೆಳೆಯಲ್ಲಿ ಇಲ್ರಿ, ಈ ಉತ್ಪಾದನೆ ಅನ್ನೋದು ರೈತರ ಕಡೆಯಿಂದ ಇಲ್ಲ, ಆದ್ರೂ ರೇಟ್ ಬಂದಿಲ್ಲ.
ಹ್ಞೂ ಹಾಂ ಹಾಂ ಸರ್, ಈ ತಳಿದ ವಿಶೇಷ ಏನು ಸರ್?
ಅದೇ ಪ್ರಾಬ್ಲಮ್ ಆಗಿರೋದು.
ಇದು ಇದು
ವಿಶೇಷ ಅಂದ್ರೆ ನೋಡ್ರಿ, ಈಗ ನಾರ್ಮಲ್ ಆಗಿ ನಾವು ಈ ನರ್ಸರಿಗಳಿಂದ ತರುವಂತದ್ದನ್ನ ಒಂದ್ ವರ್ಷ ಇಟ್ಕೋಬಹುದು, ಎಂಟರಿಂದ ಹನ್ನೊಂದು ತಿಂಗಳ ಒಂದ್ ವರ್ಷ ಅಂತ ಹೇಳ್ತಾರ್ರಿ.
ಹ್ಞೂ ಸರ್. ಹ್ಞೂ ಹ್ಞೂ
ಬಟ್ ಈ ತಳಿ ಏನಾಗಿದೆ ಅಂದ್ರೆ, ಇದು ಕ್ರಾಸ್ ಮಾಡಿರೋದ್ರಿಂದ ಮೂರ್ ವರ್ಷ ಬರ್ತದ ಅಂತ ಹೇಳ್ಯಾರ.
ಹ್ಞೂ ಸರ್. ಮೂರು ವರ್ಷದ ಬರುತ್ತೆ ಸರ್.
ಮೂರ್ ವರ್ಷ.
ಸಾಲಿನ ಸಾಲು, ಗಿಡದ ಗಿಡ
ಇದು ಸಾಲಿಂದ ಸಾಲು ನಾವು ಹನ್ನೆರಡು ಫೀಟ್ ಇಟ್ಕೊಂಡಿವ್ರಿ.
ಸರ್, ಹನ್ನೆರಡು ಫೀಟ್ ಸರ್.
ಹನ್ನೆರಡು ಫೀಟ್, ಗಿಡದಿಂದ ಗಿಡಕ್ಕೆ ಐದು ಫೀಟ್ ಇಟ್ಟಿವ್ರಿ.
ಹಾಂ,
ಕೆಲವೊಂದ್ ಕಡೆ ನಾಲ್ಕೂವರೆ ಆಗ್ಯದ, ಕೆಲವೊಂದ್ ಕಡೆ ಐದ್ ಆಗ್ಯದ.
ಹೌದು ಸರ್. ಹ್ಞೂ ಸರ್, ಹೈಟ್ ಎಷ್ಟು ಬರ್ಬೋದು ಸರ್ ಇದು?
ಹೈಟ್ ಇದು ಸಾಧಾರಣ ಐದ್ ಫೂಟ್ ತನಕ ಬರ್ತದ್ರಿ ಇದು.
ಐದು ಫೀಟ್ವರೆಗೆ ಬರುತ್ತೆ ರೀ.
ಅದನ್ನ ಅದನ್ನ ನಾವು ಎತ್ತಿ ಕಟ್ಕೊಂತ ಹೋಗ್ಬೇಕ್ರಿ.
ಹಾಂ ಹಾಂ ಅಂದ್ರೆ ಗಿಡ ಗಿ ಈ ಥರ ಕಟ್ ಈ ಥರ ಕಟ್ಕೊಂತ ಹೋಗ್ಬೇಕು ರೀ.
ಇಲ್ಲಿ ಕಟ್ಟಿದೀವ್ರಿ, ಇಲ್ಲಿ ಕಟ್ಟಿವ್ ನೋಡ್ರಿ ಹಿಂಗ. ಆ, ಕಟ್ಕೊಂತ ಹೋಗ್ಬೇಕ್ರಿ.
ಹ್ಞೂ
ಇದನ್ನ ಇನ್ನೂ ಮ್ಯಾಲ ನಾವು ಅಪ್ ಮಾಡ್ಬೋದಿತ್ತು, ಆ, ಸ್ವಲ್ಪ ನಮಗ್ ಟೈಮ್ ಸಿಕ್ಕಿಲ್ಲ, ಹಂಗಾಗಿ ಈ ತರ ಮಾಡ್ಕೊಂಡಿದೀವಿ.
ಹಾಂ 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 ಸರ್, ವಿಶೇಷ ನೀವು ಏನೇನೋ ಇದನ್ನ ಹಾಕಿರಿ ಸರ್, ಎಲ್ಲೋ ಟ್ರಾಪ್ಸಸ್.
ವಿಶೇಷ ಅಂದ್ರೆ ನೋಡ್ರಿ, ಈಗ ನಾವು ಸಾಮಾನ್ಯವಾಗಿ ಎಲ್ಲದನ್ನು ಕ್ರಿಮಿನಾಶಕ ಸ್ಪ್ರೇ ಮಾಡಿನ ಕಂಟ್ರೋಲ್ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ.
ಹ್ಞೂ ಸರ್. ಆಗೋದಿಲ್ಲ ಸರ್.
ಹಾಗಾಗಿ yellow trap, sticky trap, solar trap
ಹ್ಞೂ sir.
ಸೋಲಾರ್ ಟ್ರ್ಯಾಪ್ ಸರ್.
ಹಾಂ ಹಾಕೊಂಡಿವ್ರಿ ಅವನ್ನ.
ಹ್ಞೂ ಹ್ಞೂ ಸರ್, ಸೋಲಾರ್ ಟ್ರ್ಯಾಪ್ ರೀ.
ಅದರಿಂದ ಮಾಡ್ಬೋದು. ಸೋಲಾರ್ ಟ್ರಾಪ್ ಇದೆ, ಸ್ಟಿಕ್ಕಿ ಟ್ರಾಪ್ ಇದಾವು.
ಹ್ಞೂ ಸರ್.
ಅಂದ್ರೆ ಇವು ಖಾಲಿ ಬಾಟಲ್ಗಳನ್ನ ನಾವ ಕಲರ್ ಹೊಡೆದು ಸ್ವಲ್ಪ ಗ್ರೀಸ್ ಹಾಕೊಂಡಿದ್ದೀವಿ ರೀ.
ಹಾಂ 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 ಹೌದು ಸರ್.
ಇಲ್ಲಿದೆ ನೋಡ್ರಿ. ಇದರಿಂದನೂ ಸಹ ನಾವು ಮೈಟ್ಸ್ ಅನ್ನು ಕಂಟ್ರೋಲ್ ಮಾಡ್ಬೋದು.
ಹಾಂ ಹಾಂ
ಆ ಥರ ಎಲ್ಲ ಮಾಡ್ಬೋದು. ಅದ ಇದು ಆಗಿ ಉಳಿದಿರೋದನ್ನ ನಾವು ಸ್ಪ್ರೇ ಮೂಲಕ ಕಂಟ್ರೋಲ್ ಮಾಡ್ಬೋದು.
ಸರ್, ಇದು ಸಸಿನ ತರ್ತಿರೋ ಬೀಜ ತರ್ತಿರೋ?
ಒಂದ್ ಕಡೆ ಎಲ್ಲೋ ಮಧ್ಯಪ್ರದೇಶದಾಗ ಒಂದು ಯಾರೋ ಮಾಡಿಕೊಟ್ಟಾರ ಅಂತ ಹೇಳಿ ಹಂಗೆ ಥ್ರೂ ಪರಿಚಯ ಮೇಲೆ ಬಂದಿದ್ರಿ ಅದು.
ಹ್ಞೂ ಹಾಂ ಹಾಂ
ಮೂಲ ನಮಗೂ ಗೊತ್ತಿಲ್ಲ. ಭಾಳಷ್ಟು ಕಡೆ ಈ ಕೋಲಾರ ಕಡೆ ಎಲ್ಲ ಮಾಡ್ತಾರ ಅಂತ ಮಾಹಿತಿ ಐತ್ರಿ, ಬಟ್ ಎಕ್ಸಾಕ್ಟ್ ಮಾಹಿತಿ ಇಲ್ಲ ನಮಗೆ, ಕರೆಕ್ಟಾಗಿ ಮಾಹಿತಿ ಇಲ್ಲ.
ಹಾಂ ಮಾಹಿತಿ ಇಲ್ಲ ಸರ್. ಹಾಂ
ಆನಂತರ ನಮಗೆ ಹೋಗ್ಲಿಕ್ಕೂ ಆಗೋದಿಲ್ಲ ಅಲ್ಲ, ಹಾಗಾಗಿ ಹೇಳ್ತಾರೆ ಅಲ್ಲಿ ತ ಇರ್ತಾವು ಸಿಗ್ತಾವು ಅಂತೇಳಿ, ಬಟ್ ನಮಗೂ ಮಾಹಿತಿ ಇಲ್ಲ.
ಹಾಂ ಹಾಂ ಸರ್, ಈಗ ನೀವು ಯಾವ ಥರ ತಂದ್ರಿ?
ಅಂದ್ರೆ ಒಬ್ರು ಮಹಾರಾಷ್ಟ್ರ ಕಡೆ ನಾವು ಟೂರ್ಗೆ ಹೋದಾಗ ಅಲ್ಲಿ ನೀವ್ ಹೆಂಗ್ ಬಂದಿರಲ್ಲ ಹಂಗೆ ಅಲ್ಲೊಂದು ತೋಟ ನೋಡಿದ್ವಿ ನಾವು.
ಹ್ಞೂ ಸರ್. ಓ ಹೋ ಹೋ ಸರ್.
ಅಲ್ಲಿ ನೋಡಿ ಅಲ್ಲಿ ಕೇಳಿದಾಗ ಅವರು ಸಸಿ ಕೊಟ್ಟಿದ್ರು ನಮಗೆ, ಅದನ್ನ ತಂದು ಹಚ್ಚಿದ್ವಿ ರೀ.
ಹ್ಞೂ ಸರ್. ಎಷ್ಟು ಸಸಿ ತಂದಿರಿ ಸರ್?
ನಮ್ಮ ಇದು ಒಂದೂವರೆ ಎಕರೆ ಒಳಗೆ ಅಂದ್ರೆ ಇಷ್ಟು ಗ್ಯಾಪ್ ಗ್ಯಾಪ್ ಮಾಡಿವಲ್ರಿ, ಸಾಧಾರಣ ನಮ್ಮ ಒಂದ್ ಸಾವಿರ ಗಿಡ ಕುತ್ಕೊಂಡವ್ರಿ.
ಒಂದು ಸಾವಿರ ಗಿಡ ಕುಂತಾವ್ರಿ.
ಒಂದ್ ಸಾವಿರ ಗಿಡ ಕುತ್ಕೊಂಡ್ರಿ.
ಹಾಂ
ನಮಗೆ ಸಾಧಾರಣ ನೂರು ರೂಪಾಯಿ.
ಎಷ್ಟು ಎಕರೆಗೆ ಸಾವಿರ ಗಿಡ ಕುಂತ ಸರ್?
ಇದು ಒಂದು ಒಂದೂವರೆ ಎಕರೆ ಐತ್ರಿ ಇದು.
ಓ, ಒಂದೂವರೆ ಎಕರೆಗೆ.
ಒಂದೂವರೆ ಎಕರೆ ಐತ್ರಿ. ಆದ್ರೆ ಇಲ್ಲಿ ಗ್ಯಾಪ್ ನೋಡ್ತೀವಿ ನೋಡ್ರಿ, ಇಷ್ಟಿಷ್ಟು ಗ್ಯಾಪ್ ಅದೆಲ್ಲ ಮಾಡಿವಲ್ಲ.
ಇಲ್ಲಿ ಗ್ಯಾಪ್ ಐತೆ ಸರ್ ಅದು. ಹಾಂ ಹೌದು, ಸಾಲಿನ ಸಾಲು ಅಂತ ಐತ್ರಿ.
ಅಂದ್ರೆ ಇದನ್ನ ಇನ್ನೊಂದು ನಾವು ಸಾಲಿನ ಸಾಲು ಬಿಡುತ್ತೆ ಹೆಚ್ಚಿಗೆ ಇಟ್ಕೊಳಕ್ ಕಾರಣ ಒಂದು ಗಿಡ ಜಾಸ್ತಿ ಬೆಳಿತೈತ್ರಿ ಇದು.
ಹ್ಞೂ ಸರ್.
ಎರಡನೇದ್ದು ನಾವು ಟ್ರ್ಯಾಕ್ಟರ್ ಅದರಲ್ಲಿ ಓಡಿಸ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ.
ಓಡ್ಸಕ್ಕೆ ಬರುತ್ತೆ ಸರ್. ಹಾಂ ಸರ್.
ಅಂದ್ರೆ ಸ್ಪ್ರೇ ಮಾಡೋದು ನಾವು ಟ್ರ್ಯಾಕ್ಟರ್ ಇಂದನೇ ಮಾಡ್ತೀವ್ರಿ.
ಹಾಂ ಹಾಂ ಸರ್.
ಸೊ ಹಂಗಾಗಿ ನಾವು ಬಿಡುತ್ತೆ ಜಾಸ್ತಿ ಇಟ್ಕೊಂಡಿವಿ.
ಜಾಸ್ತಿ ಇಟ್ರಿ ಸರ್. ಮತ್ತು ಇದು ಮೂರು ವರ್ಷದ ಗಿಡ ಅಲ್ರಿ ಸರ್?
ಹೌದು, ಮೂರು ವರ್ಷದ ಗಿಡ ರೀ.
ಮತ್ತು ಅಲ್ಲಿವರೆಗೆ ಕಳೆ ನಿರ್ವಹಣೆ ಆಗಿರ್ತದೆ.
ಹಾ, ಒಂದ್ ಮಾಮೂಲಿ ಎಲ್ಲಾ ಬೆಳೆಗೆ ಏನ್ ಮಾಡ್ತೀವಲ್ರಿ ಹಂಗ್ ಮಾಡ್ತಿರ್ತೀವಿ.
ಕಳೆ ನಿರ್ವಹಣೆ ಅದ ಕಾಮನ್ ಆಗಿ ಮಾಡ್ತೀರಿ.
ಹಾ, ಮಾಡ್ತೀವ್ರಿ ಮಾಡ್ತೀವಿ.
ಹಾಂ ಸರ್, ಈ ತಳಿಗಳು ಒಂದೊಂದು ಹೇಳ್ಕೊಂಡ್ರೆ ಸರ್, ಇದು ನಾವು ನಿಂತಿರೋ ತಳಿ ರೀ ಮೈಕೋಟೆನ್ ಸರ್.
ಇದು ಮೈಕೋಟೆನ್ ರೀ. ಇದು ಮೈಕೋಟೆನ್ ರೀ.
ಮೈ ಹಾಂ ಸರ್.
ಆ ಉಳ್ದಿವು ಮೂರು ಏನ ನೋಡ್ರಿ ಪಂಚಗಂಗಾ.
ಇದು ಪಂಚಗಂಗಾ.
ಹಾ, ಇದು ಪಂಚಗಂಗಾ ರೀ.
ಈ ಪಂಚಗಂಗಾದಾಗ ಏನು ವಿಶೇಷ ಐತೆ ಸರ್ ಕಾಯಿ?
ಇದು ಇದರದ ಈ ಏನು ಏನು ಡೇಟ್ ಅಂತ ಕರಿತೀವಿ ನೋಡ್ರಿ.
ಹ್ಞೂ ಸರ್.
ಇದು ಲಾಂಗ್, ಇದು ಉದ್ದ ಇರುತ್ತೆ ರೀ. ಇದು ಉದ್ದ ಇರುತ್ತ, ಹಾ ಮುಳ್ಳು ಇರುತ್ತೆ ರೀ.
ಉದ್ದ ಇರುತ್ತೆ, ಮುಳ್ಳು ಇರುತ್ತೇನು ಸರ್ ಅದು?
ಮುಳ್ಳು ಬದ್ನೇನ ರೀ ಇದು ಪೂರ್ತಿ.
ಹ್ಞೂ ಹ್ಞೂ
ಬಟ್ ಇದು ತುಂಬ ದೊಡ್ಡದಿರುತ್ತೆ ರೀ.
ಹ್ಞೂ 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 ಹ್ಞೂ
ಇದು ದೊಡ್ಡದಿರುತ್ತೆ. ಇದು ಸಣ್ಣದಿದೆ, ಸಾಧಾರಣ ದೊಡ್ಡ ಇರ್ತಾವೆಲ್ಲ. ಇಲ್ಲಿ ಐತೆ ನೋಡ್ರಿ. ಹಾ, ಇದು ಸಣ್ಣ ಕಾಯಿ ಐತೆ, ಅದ್ರ ನೋಡ್ರಿ ತುಂಬ ದೊಡ್ಡದೈತಿ.
ತುಂಬ ದೊಡ್ಡದಿರುತ್ತೆ ಹಾಂ ಹಾಂ ಸರ್.
ಹಾ, ಇದು ದೊಡ್ಡದು ಬರುತ್ತೆ, ಕಡಿಮೆ ಬರುತ್ತೆ ರೀ.
ಅದ್ರ
ಎರಡು ಮುಳ್ಳು ಬದ್ನೇನೆ ತುಂಬ ಕಡಿಮೆ ಬರುತ್ತೆ.
ಹ್ಞೂ ಹ್ಞೂ ಈ ಈ ತುಂಬ ಕಡಿಮೆ ಇರುತ್ತೆ ರೀ.
ಟೇಸ್ಟ್ ವೈಸ್ ತುಂಬು ಸ್ವಲ್ಪ ಕಡಿಮೆ ಇರುತ್ತೆ, ಮುಳ್ಳು ಬದ್ನೇನೆ.
ಹ್ಞೂ ಹ್ಞೂ ಸರ್.
ಬಟ್ ಟೇಸ್ಟ್ ವೈಸು ಎಲ್ಲ ಸೇಮ್ ರೀ.
ಎಲ್ಲ ಸೇಮ್ ರೀ
ಬಟ್ ವೆರೈಟಿ ಅವು ಬೇರೆ ಬೇರೆ ಕಂಪ್ನಿ ಒಂದು ಹಿಂಗೆ ಹಂಗೆ ಬರ್ತಿರ್ತಾವಲ್ಲ ಹಂಗೆ.
ಸರ್. ಮೂರು ವರ್ಷ ಅಂದ್ರೆ ಒಂದು ವರ್ಷ ಆದ್ರೆ ಇಳುವರಿ ಹೆಚ್ಚು ಕಮ್ಮಿ ಆದ್ರೆ ಅಥವಾ ರೇಟ್ ಹೆಚ್ಚು ಕಮ್ಮಿ ಆದ್ರೆ ಒಮ್ಮೆ ಯಾರಾದ್ರೂ ಫಸಲು
ತೆಗಿಬಹುದು ಅಂತ ನಂಬಿಕೆ ಐತ್ರಿ, ನಂಬಿಕೆ ಐತಿ.
ಹ್ಞೂ ಹ್ಞೂ
ಆ ದಿಶೆ ಒಳಗೆ ಪ್ರಯತ್ನನೂ ಮಾಡತ್ತೀವಿ.
ಸರ್, ಇದು ಎರಡನೇ ವರ್ಷದ ಗಿಡ, ಒಂದು ವರ್ಷದ ಸರ್.
ಒಂದ್ ವರ್ಷ ಆತ್ರಿ, ನಾಳೆ ಇಪ್ಪತ್ತಾರು ಜನ.
ಈಗ ಒಂದು ವರ್ಷದ ಅಂದ್ರೆ ಇಷ್ಟು ಹೈಟ್ ಆಯ್ತು, ನೆಕ್ಸ್ಟ್ ಟೈಮ್ ಇನ್ನೂ ಹೈಟ್ ಆಗುತ್ತಾ?
ಹಾ, ಅಂದ್ರೆ ಆ, ಬೆಳೆಸ್ಬೋದ್ರಿ.
ಹಾಂ
ಈಗ ನೋಡ್ರಿ, ಈ ಗಿಡ ನೋಡ್ರಿ, ಈಗ ಸಾಧಾರಣ ಅರ್ಧ ಇದ್ರದ್ದೆಲ್ಲ ಗ್ಲಾಮರ್ ಹೋಗೈತಿ ಈಗ.
ಹೌದು ಸರ್, ಹೌದು ರೀ.
ಅಂದ್ರೆ ಈಗ ನೋಡ್ರಿ, ಕೆಳಗಡೆ ಹೊಸ ಚಿಗುರು ಬರಾಕತೈತಿ ಈಗ.
ಹಾಂ ಹಾಂ ಸರ್.
ಅಂದಾಗ ಈ ಹಳೆ ಎಲ್ಲಾ ಟೊಂಗೆಗಳನ್ನ ಕಟ್ ಮಾಡ್ಬಿಡ್ಬೇಕು, ಪ್ರೂನಿಂಗ್ ಮಾಡ್ಬಿಡ್ಬೇಕು.
ಕಟ್ ಮಾಡ್ಬೇಕಾಗತ್ತೆ. ಹ್ಞೂ
ಮಾಡಿ ಸಾಧಾರಣ ಇಷ್ಟಿಷ್ಟೇ ಬಿಟ್ಕೊಂಡು ಪ್ರೂನಿಂಗ್ ಮಾಡ್ಬಿಟ್ರೆ ಮತ್ತೆ ಬೆಳ್ಕೊತೈತ್ರಿ.
ಹಾಂ ಸರ್. ಓ, ಅಂದ್ರೆ ನೀವು ಪ್ರತಿನಿತ್ಯನೇ ಇದ್ರ ಕೆಲಸ ಐತ್ರಿ?
ಕೆಲಸ ಅಂತೂ ಮಾಡೋದ ರೀ, ಕೆಲಸ ಇರ್ತದ.
ಹ್ಞೂ, ಮಾಡಲೇಬೇಕು
ಬಟ್ ಬೇರೆ ಈಗ ನಾವು ನರ್ಸರಿಯಿಂದ ತರೋ ಬದ್ನಿ ಗಿಡಕ್ಕೂ ಇದಕ್ಕೂ ಇದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರತ್ತೆ.
ಸರ್. ಈಗ ರೋಗ ನಿರೋಧಕ ಶಕ್ತಿ ಅಂದ್ರೆ ಏನೇನಾಗ ಕಡಿಮೆ ಆಗ್ಬೋದು ಆರು?
ಅಂದ್ರೆ ಈಗ ನೋಡ್ರಿ, ರೋಗ ನಿರೋಧಕ ಶಕ್ತಿ ಯಾಕಂತ ಅದನ್ನ ನಾ ಮೆನ್ಷನ್ ಮಾಡತ್ತೀನಿ ಅಂದ್ರೆ, ನೀವು ಕ್ರಾಸ್ ಮಾಡಿರೋ ಗಿಡಕ್ಕೆ ಆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರ್ತದೆ.
ಹಾಂ ಸರ್. ಓ
ಈಗ ನೀವು ನರ್ಸರಿಯಿಂದ ತರೋದು ಅದು ಬಹಳ ಸೂಕ್ಷ್ಮವಾಗಿ ಬೆಳೆಸ್ಬೇಕು.
ಬೆಳೆಸ್
ಇದಕ್ಕೆ ಸಾಧಾರಣ ಇದಕ್ಕೆ ಆ ಕಾಡು ಬದ್ನೆ ದೊಡ್ಡ ಮರವಾಗಿ ಬೆಳಿತೈತ್ರಿ. ಆ ಮರಕ್ಕೆ ಇದನ್ನ ಕ್ರಾಸ್ ಮಾಡಿರೋದ್ರಿ.
ಹ್ಞೂ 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 ಕ್ರಾಸ್ ಮಾಡಿರ್ತಾರೆ ಸರ್.
ಕ್ರಾಸ್ ಮಾಡಿರೋದ್ರಿಂದ ಆ ಈ ಮಣ್ಣಿಂದ ಬರುವಂತ ರೋಗ ಏನಿರುತ್ತೆ ನೋಡ್ರಿ, ಅದು ಕಡಿಮೆ ಪ್ರಮಾಣದೊಳಗೆ ಎಫೆಕ್ಟ್ ಆಗತ್ತೆ.
ಎಫೆಕ್ಟ್
ಈಗ ಬೇರು ಕೊರೆಯೋದಾಗ್ಲಿ, ಅವು ಏನು ಮಣ್ಣಿಂದ ಬರುವಂತ ರೋಗಗಳು ಅಷ್ಟೊಂದು ಇದಕ್ಕೆ ಎಫೆಕ್ಟ್ ಆಗಲ್ಲ ಆಗಲ್ಲ.
ರೋಗ ಎಫೆಕ್ಟ್ ಈ ವಾತಾವರಣದಿಂದ ಬರೋಂಥವು.
ಅಂದ್ರೆ ಇದಕ್ಕೆ ನೀವು ತೀರಾ ಈಗ ಬದ್ನೆಕಾಯಿ ಅಂದ್ರೆ ಸಾಕಷ್ಟು ಸ್ಪ್ರೇ ಮಾಡ್ಬೇಕ್ರಿ.
ಹ್ಞೂ ಸರ್.
ಸ್ಪ್ರೇ ಅಂದ್ರೆ ಏನು, ದುಬಾರಿ ಸ್ಪ್ರೇಗಳನ್ನು ಹಾ ಅಂಥವೆಲ್ಲ ಬಹಳಷ್ಟು ಕ್ರಿಮಿನಾಶಕ ಬೆಳಿತಾರ, ಸ್ಪ್ರೇ ಮಾಡ್ತಾರೆ.
ಹೌದು ರೀ, ಈಗ ಹೆಂಗಾಗ್ಬಿಟ್ಟತೆ ಅಂದ್ರೆ ಕೋರಾಜನ್ ಆಗಿರ್ಬೋದು, ಒಟ್ಟು ಕಾಯಿ ಕೊಳ.
ಬಟ್ ನಾವು ಬಹಳ ಲಿಮಿಟ್ ಮಾಡ್ತೇವೆ ಅದಕ್ಕೆ, ಬಹಳ ತುಂಬಾ ಲಿಮಿಟ್.
ಹ್ಞೂ ಹ್ಞೂ ಲಿಮಿಟ್ ಸರ್. ಎಷ್ಟು ಈ ಒಂದು ವರ್ಷದಾಗ ಎಷ್ಟು ಸರ್ ಸ್ಪ್ರೇ ಆಗಿರ್ಬೋದು? ಆಗ
ಈಗ ನಾವು ಸಾಧಾರಣ ಹತ್ತರಿಂದ ಹದಿನೈದು ದಿನಕ್ಕೆ ಒಂದು ಸ್ಪ್ರೇ ಮಾಡ್ತೀವಿ ರೀ.
ಹತ್ತರಿಂದ ಹದಿನೈದಕ್ಕೆ ಒಂದು.
ಹದಿನೈದು ದಿನಕ್ಕೆ ಒಂದು ಸ್ಪ್ರೇ ಮಾಡ್ತೀವಿ.
ಹ್ಞೂ
ಆ, ಸಾಧಾರಣ ನಾನು ಕೆಮಿಕಲ್ ಯೂಸ್ ಮಾಡೋದು ಕಡಿಮೆ ರೀ.
ಹಾಂ
ನಾನೇ ವೇಸ್ಟ್ ಡಿಕಂಪೋಸರ್ ಮಾಡ್ತೀನಿ ರೀ.
ಹ್ಞೂ ಸರ್.
ಜೊತೆಗೆ ಇಲ್ಲೇ ನಮ್ಮಲ್ಲೇ ಸಿಗುವಂಥ ಕೆಲವೊಂದು ಬೇವಿನ ಬೀಜದ ಕಷಾಯ ಆಗಲಿ, ಮತ್ತು ಎಕ್ಕದ ಕಷಾಯ ಅಂಥವೆಲ್ಲ ಕೆಲವೊಂದಿಷ್ಟು ಮಾಡ್ಕೊಂಡು ಹೊಂಟೇನಿ ರೀ.
ಹಾಂ ಹಾಂ ಹ್ಞೂ ಓಹೋ, ಈ ಥರನ ಒಂದು ಸ್ಪ್ರೇ ಮಾಡ್ತೀರಿ ಸರ್.
ಹಾಂ, ಅವನ್ನ ಮಾಡ್ತೇನೆ ರೀ. ಅವನ್ನ
ಈಗ ನೀರು ಫ್ಲಡ್ನ್ಯಾಗ ಹರಿಸ್ತಿರೋ, ಡ್ರಿಪ್ನ್ಯಾಗ ಕೊಡ್ತೀರೋ?
ಎರಡೂ ಮಾಡ್ತೀವಿ ರೀ. ಈಗ ನೋಡ್ರಿ, ಕಾಲುವೆನೂ ಐತಿ ನಮ್ದು, ಐತಿ.
ಹೌದು ಸರ್, ಈ ಕಾಲುವೆ ಐತ್ರಿ ಸರ, ಮತ್ತು ಡ್ರಿಪ್ಪನ್ನ ಲೈನ್ ಐತಿ ಸರ್.
ಮತ್ತೆ ಈಗ ಡ್ರಿಪ್ ಲೈನು ಐತಿ ನೋಡ್ರಿ. ಹಾಂ, ಎರಡೂ ಐತ್ರಿ.
ಅದಕ್ಕೆ ಎರಡು ಇದೆಯಲ್ಲ, ಅದಕ್ಕೆ ಯಾವ ಥರ ನೀರು ಕೊಡ್ತೀರಿ?
ಯಾಕಂದ್ರೆ ಈಗ ನಮ್ಮ ಸಾಧಾರಣ ಮಸಾರಿ ನೋಡ್ರಿ, ಕೆಂಪು ನೆಲ, ಈ ತೇವಾಂಶ ಹಿಡಿದಿಟ್ಕೊಳ್ಳೋ ಪ್ರಮಾಣ ಕಡಿಮೆ ಇರುತ್ತೆ ರೀ, ಬೇಗ ಡ್ರೈ ಆಗ್ಬಿಡುತ್ತಲ್ಲ.
ಹಾಂ ಸರ್. ಹಾಂ ಹಾಂ ಸರ್.
ಸೊ ಹಂಗಾಗಿ ನಾವು ಎರಡು ಸೋರ್ಸನ್ನು ಉಪಯೋಗ ಮಾಡ್ತೀವಿ.
ಸರ್ ಈಗ ನೀವು ಬರೇ ಎಲ್ಲೋ ಟ್ರ್ಯಾಪ್ ಅಲ್ರಿ, ಜೊತೆಗೆ ನೀವು ಈ ಥರ ಚೆಂಡು ಹೂವು ಇವು ಯಾವ ಥರ ಇದು ಮಾಡ್ತೀವಿ ಸರ್?
ಹ್ಮ್ ಈ ಚೆಂಡು ಹೂವ ಹಾಕೋದ್ರಿಂದ ಮೇನ್ ಆಗಿ ಆ ಈ ಇವು ಇರ್ತಾವ ನೋಡ್ರಿ, ನುಸಿ ದಾಮಿ ಅಂತ ಕರೀತಾರಲ್ಲ ನಿಮ್ ಕಡೆ, ದೋಮಿನ ದಾಮಿನ, ಹಾ ಅವು ಮತ್ತೆ ಸಣ್ಣ ಸಣ್ಣ ಕೀಡೆ ಎಲ್ಲ ಅದನ್ನ ಕಂಟ್ರೋಲ್ ಮಾಡತ್ರಿ.
ಹಾಂ ಸರ್. ಹಾಂ ಹಾಂ ಸರ್. ದಾಮೆ ಸರ್, ವೈಟ್ ದಾಮೆ.
ಅದು ಹಾರ್ಕೊಂಬಂದು ಗಿಡದ ಕೊಡೋ ಬದ್ಲಿ ಆ ಚೆಂಡು ಹೂವಿನ ಗಿಡಕ್ಕೆ ಕೂತ್ಕೊಳ್ಳೋದು.
ಹ್ಞೂ ಹ್ಞೂ ಓಹೋ
ಅವು ಆಕ್ಚುಲಿ ಪ್ರತಿಯೊಂದು ಗಿಡದ ಬಾಜು ಒಂದೊಂದು ಹಾಕಿದ್ವಿ ರೀ ನಾವು, ಅವೆಲ್ಲ ಹೋಗ್ಯಾವ್ರಿ.
ಹ್ಞೂ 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 ಮತ್ತೆ ಮತ್ತೆ ಒಳ್ಳೆ ಒಳ್ಳೆ ಹುಡ್ತಾ ಇದೆ ಸರ್ ಅದು.
ಅಲ್ಲಲ್ಲಿ ಬೀಜ ಉದುರು ಉಟ್ಕೊಂಡವ್ ಹಾ ಪ್ರತಿ ಗಿಡಕ್ಕೆ ಒಂದ್ ಐತ್ರಿ ಅದು.
ಯಾಕಂದ್ರೆ ಅದು ಮೂರು ತಿಂಗ್ಳು ಕ್ರಾಪ್ ಅಲ್ಲ ಸರ್, ಹಾಗಾಗಿ ಹೋಗಿ ಮತ್ತೆ ವಾಪಸ್ ಬರ್ತಾ ಇರ್ಬೋದು.
ಹೌದೌದು, ಅದು ಹೋಗೈತ್ರಿ. ನಾನ್ ಏನ್ ಮಾಡಿದ್ದೆ ಅಂದ್ರೆ ದೀಪಾವಳಿಗೆ ಕೋಇನ್ಸಿಡೆನ್ಸ್ ಮಾಡಿ ಹಾಕೊಂಡಿದ್ದೆ ರೀ ಅದು.
ಹಾಂ ಹಾಂ ಸರ್.
ಅದಕ್ಕೆ ದೀಪಾವಳಿಯಾಗ ಒಂದ್ ಸ್ವಲ್ಪ ಮಾರ್ಕೊಂಡಿವ್ರಿ.
ಹಾಂ ಸರ್.
ಈಗ ಹೋಗಿದೆ, ಅಲ್ಲಲ್ಲಿ ಬೀಜ ಏನ್ ಉದ್ರಾವ್ ನೋಡ್ರಿ, ಅವೇ ಹತ್ಕೊಂತಾವ್ರಿ ಒಳ್ಳೆ.
ಹಾಂ ಸರ್, ಈಗ ನೀವು ಮಾರ್ಕೆಟ್ಗೆ ಎಲ್ಲ ಬದ್ನೆಕಾಯಿ ಟೈಪ್ ಇವನು ಮಾರ್ಕೆಟ್ಗೆ ಕಳಿಸ್ತಾರೆ ಎಲ್ಲ ರೇ ಅದು ಸೇಮ್ ಏನು ರೇಟ್ ಅದು ಸಿಗುತ್ತೆ?
ಹೌದೌದ್ರಿ, ಸೇಮ್ ಅದನ್ನೇ ಕೊಡ್ತಾರ್ರಿ. ಈಗ ನಾವು ಈಗ ಜನರಿಗೆ ಏನಾಗೈತ್ರಿ, ನಾವು ಕೆಮಿಕಲ್ ಫ್ರೀ ಬೆಳಿತೀವಿ ಅಂದ್ರು ಜನರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ ಒಂದನೇದ್ದು.
ಇಲ್ಲ ಸರ್, ಇಲ್ಲ ಸರ್, ಮಾರ್ಕೆಟ್ ಇಲ್ಲ ಸರ್, ಸಾವಯವ ಮಾರ್ಕೆಟ್ ಇಲ್ಲ.
ಹಾ, ಎರಡನೇದ್ದು ಏನಾಗತ್ರಿ, ಈಗ ನಮ್ಮ ಕರ್ನಾಟಕ ಅಂತಲ್ಲ, ನಮ್ಮ ದೇಶದೊಳಗೆ ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ಈ ಮಿಡ್ಲ್ ಕ್ಲಾಸ್ ಜನ ಏನಿರ್ತೀವಲ್ಲ, ನನ್ನ ಹಿಡ್ಕೊಂಡು ನೀವು ಹಿಡ್ಕೊಂಡು ಮಿಡ್ಲ್ ಕ್ಲಾಸ್ ಜನ ಏನ್ ಮಾಡ್ತೀವಿ, ನಮಗೆ ಯಾವುದು ಕಡಿಮೆ ರೇಟಿಗೆ ಸಿಗತ್ತೆ ಆ ದೇಶದೊಳಗೆ ವಿಚಾರ ಮಾಡ್ತೀವಿ ನಾವು.
ಹಾಂ ಹ್ಞೂ ಹ್ಞೂ ಹಾಂ ಸರ್.
ಈಗ ವೆರೈಟಿ ವೈಸು, ಈಗ ನಾನು ನಾನು ಬೆಳೆದಿರೋ ಬದನೆ ಕೆಮಿಕಲ್ ಫ್ರೀ ಇದೆ ಅಂತೇಳಿ ನಾನು ನೂರು ರೂಪಾಯಿ ಕೆಜಿ ಮಾರ್ತೀನಿ ಅಂದ್ರೆ ಯಾರು ತಗೊಳಲ್ಲ.
ಹಾಂ ಯಾರು ತೊಗೊಳಲ್ಲ ಸರ್.
ಸೊ ಹಾಗಾಗಿ ಜನಸಾಮಾನ್ಯರ ಅವಶ್ಯಕತೆ ಹೆಂಗಿರುತ್ತೆ ಹಂಗೆ ಹೋಗ್ತಿರುತ್ತೆ.
ಸರ್, ನಮ್ಮ ಸರ್ಕಾರಕ್ಕೆ ಇದು ಒಂದು ಸಪ್ರೇಟ್ ಮಾರ್ಕೆಟ್ ಆಗ್ಬೇಕು ಒಂದು ಅಂತಾರೆ.
ಆಗ್ಬೇಕ್ರಿ. ಈಗ ನೋಡಿ, ಪ್ರೈಸ್ ಇಂಡೆಕ್ಸ್ ಬೇರೆ ಇರ್ತದೆ, ಮತ್ತೆ ನಮ್ಮ ರೈತರಿಗೆ ಆಲ್ಮೋಸ್ಟ್ ಬೆಳೆ ನಾವು ಬೆಳೆದಿರತಕ್ಕಂಥ ಬೆಳೆಗೆ ತಕ್ಕನಾದ ಬೆಲೆ ಸಿಗಲ್ಲ.
ಹ್ಞೂ ಬೆಲೆ ಸಿಗಲ್ಲ ಸರ್.
ಅದು ಇವಾಗಿಂದಲ್ಲ, ಯಾವಾಗಿಂದ ಅದೇ ನಡ್ಕೊಂಡ್ ಬಂದಿದೆ. ಅದೇ ಗೌರ್ಮೆಂಟ್ ಅವರ ವಿಚಾರ ಮಾಡ್ಬೇಕಂತ ನಾವೇ.
ಸರ್, ಈಗ ಎನಿ ಟೈಮ್ ಹೂವು ಇರುತ್ತೆ, ಎನಿ ಟೈಮ್ ಕಾಯಿ ಇರುತ್ತೆ,
ಹಾ, ಬರುತ್ತೆ ಆಲ್ಮೋಸ್ಟ್ ಬರುತ್ತೆ.
ಬರ್ತದೆ
ಈ ನಾರ್ಮಲ್ ಬದನೆಕ್ಕಿಂತ ಸ್ವಲ್ಪ ವಿಶೇಷ ಇದು.
ವಿಶೇಷ.
ವಿಶೇಷ ಏನಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ ರೀ.
ಹಾಂ
ಈ ಸ್ವಲ್ಪ ನೀವು ಮೇಂಟೆನೆನ್ಸ್ ಕಡಿಮೆ ಆದ್ರೂ ತಡ್ಕೊಳತ್ತೆ.
ತರಕಾರಿ.
ಈಗ ನೀವು ಅದ್ರ ಕಾಂಡ ನೋಡಿ, ಸಾಧಾರಣ ದೊಡ್ಡ ಗಿಡದ ಕಾಂಡ ನೋಡಿ ಎಷ್ಟು ದಪ್ಪ ಇರುತ್ತೆ.
ಹ್ಞೂ ಸರ್, ದೊಡ್ಡ ಹ್ಞೂ ರೀ.
ಇಲ್ಲಿ ಬರ್ರಿ, ಇನ್ನೂ ದಪ್ಪ ಆಗತ್ತೆ. ಈಗ ಇದನ್ನ ಪೂರ್ತಿ ಚಾಟ್ನಿ ಮಾಡ್ಬಿಡುದ್ರಿ. ಹೊಸ ಚಿಗುರು ಬರತ್ತಾವಲ್ರಿ, ಅವನ್ ಬಿಟ್ಟು ಇದನ್ನ ಪೂರ್ತಿ ಚಾಟ್ನಿ ಮಾಡ್ಬಿಡೋದು.
ಹೊಸ ಚಿಗುರು ಬರ್ತೇನೆ ರೀ, ಮಾಡಿಬಿಡೋದು.
ಚಾಟ್ನಿ ಮಾಡ್ಬಿಟ್ರೆ ಮತ್ತೊಂದು ವರ್ಷ ಬೆಳೆಯುತ್ತೆ, ಮತ್ತ್ ಮುಂದಿನ ಒಂದ್ ವರ್ಷ.
ಸರ್, ಇದ್ರಾಗ ಎಲ್ಲ ಕಾಯಿನ ಕಪ್ಪು ಕಾಯಿ ಅದಾವೆ.
ಹಾ, ಎಲ್ಲ ಸೇಮ್ ರೀ ಆಲ್ಮೋಸ್ಟ್.
ಕಂಬ ಹ್ಞೂ ಏನು ವೈಟ್ ಈ ಥರ ಏನು
ಈ ಕೆಲವೊಂದಿಷ್ಟು ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಈಗ ನಾವು ಪೋಷಕಾಂಶದ ಕೊರತೆ ಆದಾಗ ಕೊರತೆ ಆದಾಗ ಒಂದಿಷ್ಟು ಹಿಂಗ್ ನೋಡ್ರಿ, ಇದು ಹಿಂಗ ಹಿಂಗ ಆಗ್ತದೆ.
ಕೊರತೆ. ಹ್ಞೂ ಹಿಂಗೆ ಅದೊಂದು ಬಿಟ್ಟರೆ ವೈಟ್ ವೈಟ್ ಅದು ಬಿಟ್ಟರೆ ಅದು ನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮ್ ಬಿಟ್ಟರೆ ಹಾಂ ಅದು ಬಿಟ್ಟರೆ ಮತ್ತೆ ಯಾವ್ದು ಪ್ರಾಬ್ಲಮ್ ಇಲ್ಲ
ಈ ಕಡೆ ವೈಟ್ ಸ್ಕ್ರಾಚಸ್ ಬರ್ತದ್ರಿ. ಉಳ್ಕಿದೆಲ್ಲ ಸೇಮ್ ರೀ. ನಾವು ನಾರ್ಮಲ್ ಬದನೆ ಏನ್ ಬೆಳಿತೀವಲ್ಲ ಅದೇ ತರ ಸೇಮ್.
ಸರ್. ಈಗ ಈ ನರ್ಸರಿಯಲ್ಲಿ ಬೆಳೆ ತಂದು ಮಾಡಿದ್ದಕ್ಕೂ ಈ ಥರ ಒಂದು ಸಲ ಹಾಕಿ ಮೂರು ವರ್ಷವರೆಗೆ ಫಸಲು ತೊಗೊಳೋದಕ್ಕೂ ಏನು ವ್ಯತ್ಯಾಸ ಸರ್? ರೈತರಿಗೆ ಏನು ಹೇಳ್ತೀರಿ ಸರ್?
ಇಲ್ಲ, ವ್ಯತ್ಯಾಸ ಅಂದ್ರೆ ನೋಡ್ರಿ, ಅದು ನರ್ಸರಿಯಿಂದ ಮಾಡಿರೋದಕ್ಕೆ ಲೈಫ್ ಕಡಿಮೆ ಇರ್ತದೆ, ಅಂದ್ರೆ ಅದರ ಆಯುಷ್ಯ ಕಡಿಮೆ.
ಹಾಂ ಸರ್. ಹಾಂ
ಮತ್ತೆ ಅದಕ್ಕೆ ನಾವು ಈ ವಾತಾವರಣಕ್ಕೆ ತಡ್ಕೊಳ್ಳುವಂತ ಶಕ್ತಿ ಇದಕ್ಕೆ ಕಂಪೇರ್ ಮಾಡಿದ್ರೆ ಅದಕ್ಕೆ ಕಡಿಮೆ ಇರುತ್ತೆ, ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ಈಗ ಸಡನ್ಲಿ ಬಿಸಿಲು ಬಂದಾಗ, ಚಳಿಗಾಲ ಬಂದಾಗ, ಮಳೆಗಾಲ ಬಂದಾಗ ರೋಗ ಜಾಸ್ತಿ.
ಹಾಂ
ಈ ಕಡೆ ಮುಂದೆ ಇಲ್ಲಿ ಡೋಣಿ ತಂಡ ಅಂತ ಐತ್ರಿ, ಅವ್ರು ಸಾಧಾರಣ ಬಹಳಷ್ಟು ಬೆಳೀತಾರಲ್ಲಿ.
ಹ್ಞೂ ಸರ್. ಹ್ಞೂ ಸರ್.
ಈ ವರ್ಷ ಏನ್ ಮಾಡಿದ್ರು ಅಂದ್ರ ರೋಗದ ಕಂಟ್ರೋಲ್ ಆಗ್ಲಾರದಕ್ಕೆ ಎಲ್ಲ ರೂಟರ್ ಹೊಡೆದು ನಾಶ ಮಾಡ್ಬಿಟ್ರು.
ಹೌದು ಸರ್. ಸರ್, ಈ ಸರಿ ಭಾಳಷ್ಟು ಕಾಯೇ ಬಿಟ್ಟಿಲ್ಲ, ಹೂವು ಬಿಟ್ಟವು, ಕಾಯಿ ಇಡಲಿಲ್ಲ.
ಈ ಸಾಧ
ಹಾಂ
ಈ ವರ್ಷ ನೋಡ್ರಿ ಎಲ್ಲಾ ರೀತಿ ಪ್ರಾಬ್ಲಮ್ಸ್ ಅದಾವ.
ಹಾಂ ಸರ್.
ಒಂದು ರೋಗ ಕಂಟ್ರೋಲ್ ಆಗಿಲ್ಲ, ಎರಡನೇದು ಇಳುವರಿ ಇಲ್ಲ, ರೇಟ್ ಇಲ್ಲ.
ಹಾಂ ಹಾಂ
ಎಲ್ಲಾನು ಟೋಟಲ್ ಲಾಸ್ ಐತಿ.
ಸರ್ ನೋಡಿದ್ರೆ ಇಷ್ಟೆಲ್ಲ ಇಳುವರಿನೇ ಇಲ್ಲ, ನೋಡಿದ್ರೆ ಮಾರ್ಕೆಟ್ ಇಲ್ಲ, ಯಾ ಏನು ವ್ಯತ್ಯಾಸ ಆಗಿರ್ಬೋದು ಸರ್?
ಈಗ ನೋಡ್ರಿ, ವಾತಾವರಣ ವೈಪರೀತ್ಯ ಬಂದಾಗ ಎಲ್ಲಾ ರೀತಿ ಸೂಕ್ಷ್ಮಾಣು ಜೀವಿಗಳು ಒಂದೊಂದು ಟೈಮ್ ರೆಸಿಸ್ಟೆನ್ಸ್ ಪವರ್ ತಗೊಂಡು ಕಂಟ್ರೋಲ್ ಆಗಲ್ಲ. ನೀವು ಎಂತ ಸ್ಪ್ರೇ ಮಾಡಿದ್ರು ಒಮ್ಮೆ ಅದಕ್ಕೆ ರೆಸಿಸ್ಟೆನ್ಸ್ ಬಂತಂದ್ರೆ ಬರುವುದಿಲ್ಲ. ಎರಡನೇದು ಏನಾಗೈತ್ರಿ, ಈ ಬೆ- ಬೇರೆ ಎಲ್ಲಾ ಕಡೆನೂ ಕಾಯಿಪಲ್ಯ ಇಲ್ಲ. ಈ ಬದ್ನೆಕಾಯಿ ಆಗಲಿ, ಈಗ ಟೊಮೆಟೊ ನೋಡ್ರಿ, ಲಾಸ್ಟ್ ಇಯರ್ ಎರಡು ವರ್ಷ ಎರಡ್ ಸಾವಿರ ರೂಪಾಯಿ ಹೋಯ್ತು.
ಹೌದು.
ಹಾ, ಹೀಗೆ ಶಾರ್ಟೇಜ್ ಇದ್ರು ಯಾಕೋ ಈ ಸರಿ ರೇಟ್ ಬಂದಿಲ್ರಿ.
ಹ್ಮ್, ಸ್ನೇಹಿತರೆ, ಆ, ಪ್ರತಿ ನಾವು ಏನು ಮಾಡ್ತೀವಿ, ನರ್ಸರಲ್ಲೇ ನಾವು ಬದನೆ ಸಸಿ ತಂದು ನಾಟಿ ಮಾಡ್ತೀವಿ. ಅದು ಸಾಲಿನ ಸಾಲು ಆಗಿರ್ಬೋದು, ಗಿಡದ ಗಿಡ ಭಾಳಷ್ಟು ಅಂತರ ಇರುತ್ತೆ. ಆದರೆ ಇಲ್ಲಿ ಒಂದೇ ಸಾವಿರ ಸಸಿಯಲ್ಲೇ ಹ್ಮ್, ಸುಮಾರು ಒಂದು ಎಕರೆ ಆಗುವಷ್ಟು, ಆ, ಯಾಕಂದ್ರೆ ಮೂರು ವರ್ಷದವರೆಗೆ ಬೆಳೆ ಬರುವಂಥ ಈ ಬೆಳೆ ಕಾಡು ಬದನೆಗೆ ಕ್ರಾಸ ಅಂತ ಅಂತ ಬೆಳೆ. ಈ ಬೆಳೆ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಧನ್ಯವಾದಗಳು.